ಸಮಾರಂಭವೊಂದರಲ್ಲಿ ಮೋದಿಗೆ ಭಾರೀ ಗಾತ್ರದ ಹಾರ ಹಾಕುವಾಗ ಒಂದು ಪಕ್ಕ JP Nadda, Amit Shah, ಇನ್ನೊಂದು ಪಕ್ಕ ರಾಜನಾಥ್ ಸಿಂಗ್ ಇರ್ತಾರೆ. ಆ ಹಾರ ಮೋದಿಗೆ ಮಾತ್ರ ಅನ್ನುವಂಥ ತಿಳುವಳಿಕೆ ಇದ್ದವರಂತೆ ಅಮಿತ್ ಶಾ ಹಾಗೂ ನಡ್ಡಾ ಹೊರಗೆ ಇರ್ತಾರೆ. ರಾಜನಾಥ್ ಸಿಂಗ್ ತಾನು ಹಾರದೊಳಕ್ಕೆ ತಲೆ ತೂರಿಸೋದಿಕ್ಕೆ ಹೋಗಿ ಇದ್ದಕ್ಕಿದ್ದಂತೆ ಸೂಕ್ಷ್ಮವನ್ನ ಅರ್ಥ ಮಾಡಿಕೊಂಡು ತಾನೇ ಹಾರದಿಂದ ಹೊರಗೆ ಹೋಗಿ ನಿಲ್ತಾರೆ. ಮೋದಿ ಅವರತ್ತ ಕಡೆಗಣ್ಣಿನಿಂದಲೂ ನೋಡೋದಿಲ್ಲ. ಇನ್ನೊಂದ್ ಕಡೆ ನಿತೀಶ್ ಕುಮಾರ್ ಇರುವಂತಹ ಸಮಾರಂಭದಲ್ಲಿ ಹಾರ ಹಾಕುವಾಗ ಹೊರಗಿರುವಂತಹ ನಿತೀಶ್ ಕುಮಾರ್ ಅವರನ್ನ ಸ್ವತಃ ಮೋದಿಯ ಬಲವಂತದಿಂದ ಒಳಗ್ ಕರೆದುಕೊಂಡು ತನ್ನ ಜೊತೆ ನಿಲ್ಲಿಸ್ಕೊಳ್ತಾರೆ. ಬಿಜೆಪಿಯೊಳಗೆ ಎಲ್ಲರನ್ನ ಬದಿಗೆ ಸರಿಸಿ ತಾನೇ ಮಿಂಚುವಂತಹ ಮೋದಿ ಅವರಿಗೆ ಬಿಹಾರದಲ್ಲಿ ನಿತೀಶ್ ಕುಮಾರ್ ಹಾರದ ಒಳಗೆ ಇರುವಂತೆ ಮಾಡೋದು ಅನಿವಾರ್ಯ ಆಗಿದೆ. ಮೋದಿ ಪಕ್ಷಕ್ಕಿಂತ ದೊಡ್ಡದಾಗಿ ಬೆಳೆದಿದ್ದಾರೆ ಅಂತ ಹೇಳಲಾಗತ್ತೆ, ಮತ್ತದು ಬಹಳಷ್ಟು ಸಂದರ್ಭಗಳಲ್ಲಿ ಹೌದು. ಆದ್ರೂ ಮೋದಿಗೆ ಸಂಘ ಪರಿವಾರದ ಜರೂರತ್ತಿದೆ. ಉತ್ತರ ಪ್ರದೇಶದ 51 ಕ್ಷೇತ್ರಗಳಿಗೆ, ಪಶ್ಚಿಮ ಬಂಗಾಳದ 20 ಕ್ಷೇತ್ರಗಳಿಗೆ ಮೊದಲ ಪಟ್ಟಿಯಲ್ಲಿ ಬಿಜೆಪಿ ತನ್ನ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಇಂಡಿಯಾ ಮೈತ್ರಿಕೂಟದ ಬಗೆಗಿನ ಭಯ ಅಂತೂ ಬಿಜೆಪಿಗೆ ಇದ್ದೇ ಇದೆ. ಇದರೊಂದಿಗೆ ಕರ್ನಾಟಕದ ಮಟ್ಟಿಗೆ ಜೆಡಿಎಸ್ ಜೊತೆಗಿನ ಮೈತ್ರಿ ಬಿಜೆಪಿಗೆ ಅನುಕೂಲವಾಗೋ ಬದಲು ತಿರುಗುಬಾಣನೇ ಆಗ್ಲೂಬಹುದು. ಈಗ ಸೀಟ್ ಹಂಚಿಕೆ ವಿಚಾರ ಕೂಡ ಅವುಗಳ ನಡುವೆ ಕಗ್ಗಂಟಾದ ಹಾಗಿದೆ. ಎರಡೂ ಪಕ್ಷಗಳಿಗೂ ಕೆಲವು ನಿರ್ದಿಷ್ಟ ಕ್ಷೇತ್ರಗಳ ಮೇಲೆ ಆಸೆ ಇದೆ, ಪರಸ್ಪರ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಬಹುಶಃ ಇಂಥದ್ದೇ ಸಮಸ್ಯೆ ಇತರೆ ರಾಜ್ಯಗಳಲ್ಲೂ ಅದಕ್ಕೆ ಎದುರಾಗಿದೆ. ಮೈತ್ರಿ ಮಾಡಿಕೊಳ್ಳದ ರಾಜ್ಯಗಳಲ್ಲಿ ಮಾತ್ರ ಬಿಜೆಪಿ ತನ್ನ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಬಿಹಾರ, ಮಹಾರಾಷ್ಟ್ರದಂತಹ ದೊಡ್ಡ ರಾಜ್ಯಗಳಲ್ಲಿ ಬಿಜೆಪಿಗೆ ಎದುರಾಗಿರುವಂತಹ ತೊಡಕು ಕೂಡ ಇದೇ ಆಗಿದೆ. ಒಟ್ಟಾರೆ ಚುನಾವಣೆ ಘೋಷಣೆಗೂ ಮೊದಲೇ ಪ್ರಥಮ ಪಟ್ಟಿಯನ್ನ ಪ್ರಕಟಿಸಿ ತಾನು ಎಲ್ರಿಗಿಂತ ಮೊದಲೇ ಚುನಾವಣೆಯನ್ನ ಎದುರಿಸೋದಕ್ಕೆ ರೆಡಿ ಆಗಿದ್ದೀನಿ ಅಂತ ಬಿಂಬಿಸಿಕೊಳ್ತಾ ಇರುವಂತಹ ಮೋದಿಜಿ ಹಾಗೂ ಅವ್ರ ಪಕ್ಷ ಬಿಜೆಪಿ ಅದೇ ಸಂದೇಶವನ್ನ ತನ್ನ ಮೊದಲ ಪಟ್ಟಿಯ ಮೂಲಕ ಸಾರುವಲ್ಲಿ ವಿಫಲ ಆಗಿದೆ.